ಇವಾಗ ದೀಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಚೂರ್ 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 ಅಪ್ಪ ಬೇಗ ಬಾರ ಇದೆ. ಇಲ್ಲಿ ಕರೆಕ್ಟಾಗಿ ಐತೆ ನೋಡಿ ಇದು.
ಇಲ್ಲಿ ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿದ್ರು ಹೂವು.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ಕಾರ್ತಿಕ್ ಸೋಮವಾರ 4ನೇ ವಾರ, ಲಾಸ್ಟ್ ಸೋಮವಾರ. ನಾವು ಪ್ರತಿ ವರ್ಷನೂ 4ನೇ ವಾರ ಕಾರ್ತಿಕ್ ಸೋಮವಾರದಲ್ಲಿ ಪೂಜೆ ಇಟ್ಕೊತೀವಿ. ಅಂದರೆ ಚೌಡಮ್ಮನಿಗೆ ಮತ್ತು ಕಾಳಮ್ಮನಿಗೆ ಎರಡು ದೇವ್ರಿಗೂ ಪೂಜೆ ಇಟ್ಕೊತೀವಿ. ದೀಪೋತ್ಸವ ಇರತ್ತೆ ಮನೇಲಿ ಬಂದು. ನಾವು ಇಲ್ಲಿ ರಂಗೋಲಿ ಎಲ್ಲ ಹಾಕಿ ದೀಪ ಎಲ್ಲ ಅಂಟಿಸ್ತೀವಿ. ಇವತ್ತು ಬಂದು ಇವತ್ತು ಮನೇಲಿ ಸಂಜೆ ಮೇಲೆ ಇವಾಗ ಅಲಂಕಾರ ಮಾಡಬೇಕು ಚೌಡಮ್ಮನಿಗೆ. ಆಚೆ ಇಕ್ಕಿ ರಂಗೋಲಿ ಎಲ್ಲ ಇಟ್ಟು ದೀಪ ಅಂಟಿಸ್ತೀವಿ ಸಂಜೆ ಮೇಲೆ. ಫಸ್ಟ್ ಇಲ್ಲಿ ಪೂಜೆ ಮಾಡ್ತೀವಿ, ಆಮೇಲೆ ಕಾಳಮ್ಮನಿಗೂ ಪೂಜೆ ಇಟ್ಕೊಂಡಿರ್ತೀವಿ. ಅಂದರೆ ಪ್ರತಿ ವರ್ಷನೂ ನಮ್ಮದೇ ಇರತ್ತೆ. ಅಮಾವಾಸ್ಯೆಗನ ಇರತ್ತೆ, ಇಲ್ಲಾಂದ್ರೆ ಕಾರ್ತಿಕ್ ಸೋಮವಾರದಲ್ಲನ ಇದ್ದೇ ಇರತ್ತೆ. ಅದಕ್ಕೋಸ್ಕರ ಇವಾಗ ಕಾಳಮ್ಮನಿಗೂ ಹೂವು ಎಲ್ಲ ಹಾಕಿ ಅಲ್ಲಿ ದೀಪ ಇರತ್ತೆ, ಪ್ರಸಾದ ಮಾಡ್ತೀವಿ. ಪ್ರಸಾದ ಮಾಡ್ಬೇಕು ಇವತ್ತು. ಇವತ್ತು ವಿಡಿಯೋ ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ವಿಡಿಯೋ ವಾಚ್ ಮಾಡಿ, ತುಂಬ ಚೆನ್ನಾಗಿರತ್ತೆ. ಇವತ್ತು ನಮ್ಮನೇಲಂತೂ ಸಿಕ್ಕಾಪಟ್ಟೆ ಪೂಜೆ ಎಲ್ಲ ಚೆನ್ನಾಗಿರತ್ತೆ, ದೀಪೋತ್ಸವ ಇರತ್ತಲ್ವ, ತುಂಬ ಚೆನ್ನಾಗಿರತ್ತೆ. ಯಾರು ಸ್ಕಿಪ್ ಮಾಡಿದಿರ ಫುಲ್ ವಿಡಿಯೋ ವಾಚ್ ಮಾಡಿ. ಇವತ್ತು ಬೆಳಗ್ಗೆ ನಮ್ಮ ಯಜಮಾನ್ರು ಬೆಳಗ್ಗೆನೆ 5 o'clock ಹೋಗಿ ಹೂವು ಎಲ್ಲ ತೊಗೊಂಬಂದರು. ಹೂವು ಎಲ್ಲ ತೊಗೊಂಬಂದು ಮಾರ್ಕೆಟಿಂದ ಹೂವು ಮತ್ತು ತರಕಾರಿ ಎಲ್ಲ ತೊಗೊಂಬಂದಿದ್ರು. ತರಕಾರಿ ಎಲ್ಲ ಡಿವೈಡ್ ಮಾಡ್ತಾಯಿದ್ರು. ಅಂದರೆ ಅವರೆಕಾಯಿ ಉಪ್ಪಿಟ್ಟು ಮಾಡಬೇಕಲ್ವ, ಅವರೆಕಾಯಿ ಎಲ್ಲ ತೊಗೊಂಬಂದು ನಿನ್ನೆ ಎಲ್ಲ 2 kg ತಂದು ಸುಲ್ದಿಕ್ಕಿದ್ದೀವಿ. ಅದು ಸಾಕಾಗಲ್ಲ ಅಂದ್ಬಿಟ್ಟು 15ರಿಂದ 20 kg ಅಕ್ಕಿ ಹಾಕೋಣ ಅಂದ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಸಾಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಅವರೆಕಾಯಿ ಹಾಕಿ ಮಾಡಿದ್ರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಇನ್ನು ಎಕ್ಸ್ಟ್ರಾ ಅವರೆಕಾಯಿ, ಬಟಾಣಿ ಎಲ್ಲ, ಬೀನ್ಸ್ ಎಲ್ಲ ತೊಗೊಂಬಂದವ್ರೆ. ಎಲ್ಲ ತರಕಾರಿ ಹಾಕಿ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ತರಕಾರಿ ತೊಗೊಂಬಂದ್ರು, ಹೂವು ಎಲ್ಲ ತೊಗೊಂಬಂದವ್ರೆ. ಅದೆಲ್ಲ ಡಿವೈಡ್ ಮಾಡ್ತಾಯಿದ್ರು. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾಯಿದ್ರು. ನಮ್ಮ ಯಜಮಾನ್ರು ತರಕಾರಿ ಡಿವೈಡ್ ಮಾಡ್ತಾಯಿದ್ರು. ನನ್ನ ಮಗಳು ಹೂವು ಎಲ್ಲ ತೆಗ್ದು ಇಡ್ತಾ ಇದ್ಲು, ಇಲ್ಲಾಂದ್ರೆ ಗಬೆ ಬಂದ್ಬಿಡತ್ತೆ. ಅದಕ್ಕೋಸ್ಕರ ಎಲ್ಲ ಸೇರಿ ಒಂದೊಂದು ಕೆಲಸ ಮಾಡ್ತಾಯಿದ್ರು. ನಾನು ಟಿಫನ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಟಿಫನ್ ಮಾಡ್ಕೊಂಬಂದಿದ ತಕ್ಷಣನೇ ಫ್ರೆಶ್ ಅಪ್ ಆಗಿ ಫಸ್ಟ್ ಟಿಫನ್ ಮಾಡ್ಕೊಂಡು ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು, ಇಲ್ಲಾಂದ್ರೆ ಇವತ್ತು ಪೂಜೆಯನ್ನು ಇವಾಗ ಮಾಡ್ತಾ ಇಲ್ಲ, ಒಂದೇ ಸಮ ದೇವ್ರಿಗೆ ರೆಡಿ ಮಾಡಿಬಿಟ್ಟು ಸಂಜೆ ಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಇದ್ದೀವಿ. ಇವಾಗ ಟಿಫನ್ ಮಾಡಿಬಿಟ್ಟು ಇವಾಗ ತರಕಾರಿ ಪಲಾವ್ಗೆ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಾಂದರೆ ಲೇಟ್ ಆಗೋಗುತ್ತೆ. ಪಲಾವ್ಗೆ ರೆಡಿ ಮಾಡ್ಕೊಬೇಕು, ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ಕೊಬೇಕು, ತಿರ್ಗಾ ನಾವು ಅಭಿಷೇಕಕ್ಕೆ ಕೊಡೋಕೆ ಹೋಗ್ಬೇಕು ಕಾಳಮ್ಮನ ದೇವಸ್ಥಾನದಲ್ಲಿ ತುಂಬ ಇರತ್ತೆ. ಅದಕ್ಕೋಸ್ಕರ ಎಲ್ಲ ನನ್ನ ಮಗಳು ಎಲ್ಲ ಬಿಡಿಸ್ಕೊಡ್ತಾ ಇದ್ಲು. ಅವಳು ಸ್ವಲ್ಪ ಕಟ್ ಮಾಡಿಕೊಟ್ಲು, ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಬಿಡಿಸ್ಕೊಡೋರು ಬಿಡಿಸ್ಕೊಟ್ಟಿದ್ರು. ತರಕಾರಿ ಅಂತ ಎಲ್ಲ ತರಕಾರಿ ಅಷ್ಟೇ 3-3 kg ಹಾಕಿದ್ದೀವಿ. ಪ್ರತಿ ಒಂದು ತರಕಾರಿನೂ 3 kg ಹಾಕಿದ್ದೀವಿ. ಎಲ್ಲ ಕಟ್ ಮಾಡಿ ಒಗ್ಗರಣೆಗೆ ಒಂದು 4 ಗಂಟೆ ಮೇಲೆ ಇಟ್ಕೊಂಡ್ರೆ 1 ಅವರ್ 1.5 ಅವರ್ ಆಗುತ್ತೆ. ಅಷ್ಟರೊಳಗಡೆ ನಾವು ಮಸಾಲೆಗೂ ಹಾಕೊಂಡ್ಬಿಡೋಣ. ಮಸಾಲೆಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ರೆಡಿ ಮಾಡ್ಕೊಬೋದು ಅಂದ್ಬಿಟ್ಟು ಇವಾಗ ಮಸಾಲೆಗೆ ಅಂದ್ಬಿಟ್ಟು ಕಾಯೆಲ್ಲ ಹಚ್ಕೊತಾ ಇದ್ದೀನಿ. ಇವಾಗ ನಮ್ಮ ಯಜಮಾನ್ರು ಇನ್ನೇನು ಬರ್ತೀನಿ, ಅದೇ ಅಭಿಷೇಕಕ್ಕೆ ಕೊಡಬೇಕು ಅಂತ ಇದ್ರು. ನಮ್ಮ ಯಜಮಾನ್ರೆಲ್ಲ ರೆಡಿ ಮಾಡಿ ಇಟ್ಟವ್ರೆ, ಅಂದರೆ ತಟ್ಟೆಯಲ್ಲಿ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಕೊಟ್ಬಿಟ್ಟು ಬರ್ಬೇಕು. ಅವರು ಪೂಜೆ ಸ್ಟಾರ್ಟ್ ಮಾಡ್ತಾರೆ, ಅಂದರೆ 3:30 ಮೇಲೆ ಅವರು ದೇವಸ್ಥಾನದಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಎಲ್ಲರೂ ಸೇರಿ ಕ್ಲೀನ್ ಮಾಡ್ತಾ ಇದ್ವಿ. ಎಲ್ಲ ಅಲ್ಲೆಲ್ಲ ಸಾರಿಸಿ ಒರೆಸಿ ಎಲ್ಲ ಅಲ್ಲಿಂದ ಬರಬೇಕು. ಅಲ್ಲೆಲ್ಲ ಆಯಿತು, ಅಭಿಷೇಕಕ್ಕೆ ಕೊಟ್ಬಿಟ್ಟು ಬಂದರು. ಇವಾಗ ನಮ್ಮ ಯಜಮಾನ್ರು ತಿರ್ಗಾ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರಿಗೆ ಅಲಂಕಾರ ಸ್ಟಾರ್ಟ್ ಮಾಡವ್ರೆ. ಫಸ್ಟ್ ಹೂವು ಎಲ್ಲ ಹಾಕೋಣ ಅಂದ್ಬಿಟ್ಟು ಅಲಂಕಾರ ಸ್ಟಾರ್ಟ್ ಮಾಡವ್ರೆ. ನನ್ನ ಮಗ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ತರಕ್ ಹೋಗವ್ರೆ. ಆಮೇಲೆ ಪಾತ್ರೆ ನಾವು ತರಕಾರಿ ಅಂದ್ರೆ ಪಲಾವ್ ಮಾಡ್ಬೇಕಲ್ವಾ, ದೊಡ್ಡ ಸೈಜ್ ದಬರ್ಗೆ ಬೇಕು, ಆಗಲ್ಲ. ಇವಾಗ 20 kg ಅಂದ್ರೆ 25 kg ದಬರ್ಗೆ ಬೇಕು. ಅದಕ್ಕೆ ಅದೆಲ್ಲ ತೊಗೊಂಬರಕ್ ಹೋಗವ್ರೆ. ನಮ್ಮ ಯಜಮಾನ್ರು ಅಲಂಕಾರ ಮಾಡ್ತಾಯಿದ್ರು. ಸ್ವಲ್ಪ ಒಂದು 5 ನಿಮಿಷ ರೆಸ್ಟ್ ತೊಗೊಳ್ಳೋಣ, ಫುಲ್ ಟಯರ್ಡ್ ಆಗ್ತಾ ಇದ್ದು, ಅದಕ್ಕೋಸ್ಕರ ಒಂದು 5 ನಿಮಿಷ ಕುತ್ಕೊಂಡು ಎದ್ದೊಳ್ಳೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಎಲ್ಲ ನಮ್ಮ ಯಜಮಾನ್ರು ನನ್ನ ಮಗಳು ಫ್ರೆಶ್ ಅಪ್ ಆಗಿ ಬಂದು ನಮ್ಮ ಯಜಮಾನ್ರಿಗೆ ಎಲ್ಪ್ ಮಾಡ್ಕೊಡ್ತಾವ್ರೆ. ಒಬ್ರು ಇದ್ದರೆ ಬೇಗ ಹಾಕ್ಬೋದು, ಒಬ್ಬರೇ ಇಟ್ಕೊಂಡು ಒಬ್ಬರೇ ಹಾಕ್ಬೇಕು ಅಂದರೆ ಸ್ವಲ್ಪ ಲೇಟ್ ಆಗೋಗುತ್ತೆ. ಇಬ್ಬರು ಕೆಲಸ ಮಾಡಿದ್ರೆ ಬೇಗ ಬೇಗ ಆಗೋಗುತ್ತೆ. ಅದಕ್ಕೋಸ್ಕರ ಇವಾಗ ಇನ್ನೆಲ್ಲ ಬೆಳಿಗ್ಗಿಂದ ಒಂದೇ ಸಮ ಮಾಡ್ತಾ ಇದ್ದೀವಿ. ಟೈಮ್ ಅಂತೂ ಸಿಕ್ಕಾಪಟ್ಟೆ ಬೇಗ ಓಡೋಗ್ತಾ ಇದೆ ಟೈಮ್ ಮಾತ್ರ. ಇಲ್ಲಿ ಫಸ್ಟ್ ಅಲಂಕಾರ ಇಲ್ಲೆಲ್ಲ ಮಾಡಿ ಆಮೇಲೆ ದೇವ್ರ ಮನೆಯಲ್ಲಿ ಅಲಂಕಾರ ಮಾಡಬೇಕು, ಆಮೇಲೆ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ಬೇಕು. ನಾನಿವಾಗ ತರಕಾರಿ ಪಲಾವ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ತರಕಾರಿ ಪಲಾವ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಬರ್ತಾ ಇದ್ರು ಹೆಲ್ಪ್ ಮಾಡೋಕ್ಕೆ. ಅವ್ರು ದೇವ್ರ ಮನೇಲಿ ದೇವ್ರಿಗೂ ರೆಡಿ ಮಾಡಬೇಕು, ದೇವ್ರ ಮನೇಲೂ ರೆಡಿ ಮಾಡಬೇಕು, ದೇವಸ್ಥಾನಕ್ಕೂ ಎತ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಇನ್ನೇನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ನಾನೇ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಆಮೇಲೆ ಇವಾಗ ಪಲಾವ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೀವಿ. ಇನ್ನೊಂದಿದು ಪಲಾವ್ ಆಗೋಷ್ಟೊತ್ತು 1 ಅವರ್ ಆಗೇ ಆಗತ್ತೆ. ಆ ದೊಡ್ಡ ಡಬರಿಗೆ ಇಕ್ಕಿ ಪಲಾವ್ ಮಾಡ್ತಾ ಇದೀವಿ. ನಮ್ಮ ಯಜಮಾನ್ರು ಎಲ್ಲ ದೇವ್ರಿಗೆ ರೆಡಿ ಮಾಡ್ಕೊಂತ ಅವ್ರೆ.
ಹ್ಞೂ. ಹಾಂ,
ಚೌಡಮ್ಮನ್ಗೆ ಅಲಂಕಾರ ಎಲ್ಲ ಮುಗೀತು. ಇವಾಗ ನಾವು ಹಾಲಲ್ಲಿ ದಿವಾನ ಎಲ್ಲ ತೆಗೆದ್ಬಿಟ್ಟಿದ್ದೀವಿ. ದೇವ್ರನ್ನ ಮಧ್ಯದಲ್ಲಿ ಇಟ್ಟು ರಂಗೋಲೆ ಬಿಟ್ಟು ದೀಪ ಅಂಟಿಸ್ಬೇಕು. ಅದಕ್ಕೋಸ್ಕರ ಹಿಂದೆಗಡೆ ಸ್ಕ್ರೀನ್ ಕಟ್ತಾವ್ರೆ, ಇಲ್ಲಾಂದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಸ್ಕ್ರೀನ್ ಕಟ್ತಾವ್ರೆ. ಅಪ್ಪ ಮಗ ಇಬ್ರು ಸೇರ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ನನ್ನ ಕೂಗ್ತಾ ಇರ್ತಾರೆ, ಕರೆಕ್ಟಾಗಿ ಐತಾ ನೋಡು, ಕರೆಕ್ಟಾಗಿ ಐತಾ ನೋಡು ಅಂದ್ಬಿಟ್ಟು. ಅದಕ್ಕೆ ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಆಮೇಲೆ ಪಲಾವ್ ಒಂದು ಕಡೆ ಆಗ್ತೈತೆ. ಪಲಾವ್ ಆಗೋಷ್ಟೊತ್ತಿಗೆ ಲೇಟ್ ಆಗೇ ಆಗುತ್ತೆ, 1 hour 1.5 hour ಆಗೇ ಆಗುತ್ತೆ. ಅದಾದಮೇಲೆ ಕೇಸರಿ ಬಾತು ಮಾಡಬೇಕು. ಇವಾಗ ಆರ್ಚು ಕಟ್ತಾ ಅಂದರೆ ಸ್ಕ್ರೀನ್ ಕಟ್ತಾವ್ರೆ. ಇನ್ನೇನು ಆರ್ಚ್ ಏನು ಮಾಡಿಲ್ಲ, ಸ್ಕ್ರೀನ್ ವೈಟ್ ಬಟ್ಟೆಯಲ್ಲಿ ಸ್ಕ್ರೀನ್ ಕಟ್ತಾವ್ರೆ. ಇನ್ನು ಹೂವು ಎಲ್ಲ ಎತ್ಕೊಂಡು ಹೋಗಿ ಕಾಳಮ್ಮನ ದೇವಸ್ಥಾನಕ್ಕೆ ಕೊಡಬೇಕು. ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಟೊಮೆಟೊ ಹಾಕಿ, ಆನಿಯನ್ ಹಾಕಿ, ಟೊಮೆಟೊ ಎಲ್ಲ ಹಾಕಿದ್ದೀವಿ. ಅದು ಸ್ವಲ್ಪ ಫ್ರೈ ಆಗಬೇಕು, ಸ್ವಲ್ಪ ಟೈಮ್ ಹಿಡಿಯತ್ತಲ್ವ, ಆ ಟೈಮ್ ಆಗೇ ಆಗುತ್ತೆ. ಆರಾಮಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಈ ಸತಿ ಏನು ಅಷ್ಟೊಂದು ಅಂದರೆ ಮಿಕ್ಸ್ ಮಾಡೋದು ಕಷ್ಟ ಆಗಲಿಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ದೇವರೇನೋ ಶಕ್ತಿ ಕೊಡತ್ತೆ, ಒಂದೊಂದು ಸಲ ಆಗಲಿಲ್ಲ ಅಂದರೆ ದೇವರೇ ಶಕ್ತಿ ಕೊಡತ್ತೆ ಅನ್ಸತ್ತೆ. ಅದಕ್ಕೆ ಇದು ಏನು ಸೌಟು ಅಂತಾರಲ್ವ, ಅದೇ ಎಷ್ಟೋ ತೂಕ ಇತ್ತು. ಈ ಸತಿ ಎಲ್ಲ ನಾನೇ ಮಾಡ್ಕೊತಾ ಇದ್ದೆ, ಇನ್ನೂ ಅಷ್ಟೊಂದು ನನಗೆ ಇದಾಗಿಲ್ಲ. ಆಮೇಲೆ ಲಾಸ್ಟಲ್ಲಿ ನಮ್ಮ ಯಜಮಾನ್ರು ಬಂದರು, ಸ್ವಲ್ಪ ನೋಡಿ ಬನ್ನಿ ಅಂದ್ಬಿಟ್ಟು ಹೇಳಿದೆ. ಅದು ಅನ್ನ ಬೇರೆ ಆಗಿತ್ತಲ್ವ, ಅದು ಸ್ವಲ್ಪ ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನೇನು ದಮ್ ಕಟ್ಟಬೇಕಾಯಿತು. ನಮ್ಮ ಯಜಮಾನ್ರು ಬಂದರು, ದಮ್ ಕಟ್ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಬಾಳೆ ಎಲೆ ತೊಗೊಂಬಂದ ನನ್ನ ಮಗ. ಬಾಳೆ ದಿಂಡು ತೊಗೊಂಬಂದ, ಬಾಗ್ಲು ಕಟ್ಟಲೇಬೇಕಾಯಿತು. ಬಾಳೆ ದಿಂಡು ಮತ್ತು ಬಾಳೆ ಎಲೆ ತೊಗೊಂಬಂದು ದಮ್ ಕಟ್ಟಿದ್ರೇ ಚೆನ್ನಾಗಿರೋದು. ಬಾಳೆ ಎಲೆಯಲ್ಲಿ ಅದ್ರ ಫ್ಲೇವರ್ ಚೆನ್ನಾಗಿರತ್ತೆ. ಇವಾಗ ಇನ್ನೇನು ದಮ್ ಕಟ್ಬಿಟ್ಟು ಇಟ್ಬಿಟ್ರೆ ಆಮೇಲೆ ರಾತ್ರಿಗೆ ಇನ್ನೇನು ಪೂಜೆ ಆದಮೇಲೆ ಮಿಕ್ಸ್ ಮಾಡ್ಕೊಬೋದು ಪೂಜೆ ಟೈಮಲ್ಲಿ. ಇವಾಗ ನಮ್ಮ ಯಜಮಾನ್ರು ಬಂದು ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ನಾನು ತುಪ್ಪ ಹಾಕದೆ ಸ್ವಲ್ಪ ಮಿಕ್ಸ್ ಮಾಡಿಲ್ಲ ಅಂದರೆ ಎಲ್ಲ ಬಾಳೆ ಎಲೆಗೆ ಅಂದರೆ ಎಲ್ಲ ಅಂಟ್ಕೊಂಬಿಡತ್ತೆ ಅಂದ್ಬಿಟ್ಟು ಹೇಳಿದ್ಕೆ ತಿರ್ಗಾ ತೆಗೆದು ಮಿಕ್ಸ್ ಮಾಡ್ತಾಯಿದ್ರು. ಇವಾಗ ಎಲ್ಲ ಕ್ಲೀನಾಗಿ ಕ್ಲೋಸ್ ಮಾಡ್ತಾಯಿದ್ರು. ನಮಗೇನು ಇಲ್ಲಿ ಪ್ರಾಬ್ಲಮ್ ಇಲ್ಲ, ಬಾಳೆ ಎಲೆಗೆ ಕ್ಲೀನಾಗಿ ಸಿಕ್ಕತ್ತೆ ನಮಗೆ, ಎಷ್ಟು ಬೇಕಾಗಿದ್ರೂ ಸಿಕ್ಕತ್ತೆ ಇಲ್ಲಿ. ಅಲ್ಲೇ ಹೋಗಿ ತರ್ಬೇಕು ಇಲ್ಲೇ ತರ್ಬೇಕು ಅನ್ನೋದಿಲ್ಲ. ನೋಡಿ ಎಷ್ಟೆಷ್ಟು ದೊಡ್ಡದಾಗೈತೆ ಬಾಳೆ ದಿಂಡು, ನಮ್ಗೆ ಏನು ಬೇಕಾಗಿದ್ರು ಸಿಕ್ಕೇ ಸಿಕ್ಕತ್ತೆ. ಬೆಂಗಳೂರಲ್ಲ ಅಂದರೆ ಮಾರ್ಕೆಟ್ಗೆ ಹೋಗ್ಬೇಕು, ಅಲ್ಲೇ ಹೋಗ್ಬೇಕು ಅನ್ನೋದು. ಇದು ನೋಡಿ ಎಷ್ಟು ದೊಡ್ಡದಾಗೈತೆ ಬಾಳೆ ದಿಂಡು. ನಮ್ಮ ಹೈಟ್ ಅಲ್ಲ, ನಮ್ಗಿನ್ನ ದೊಡ್ಡ ಸೈಜ್ ಇದ್ದು, ಅಷ್ಟು ಹೈಟ್ ಇತ್ತು. ನೋಡಕ್ ಚೆನ್ನಾಗಿತ್ತು. ನನ್ನ ಮಗ ಹೋಗಿ ಕಾರಲ್ಲಿ ಹಾಕೊಂಡು ತೊಗೊಂಬಂದ, ಎಲ್ಲ ಕ್ಲೀನಾಗಿ ತೊಗೊಂಬಂದು ಇವಾಗೆಲ್ಲ ಬಾಗ್ಲಲ್ಲಿ ಇವಾಗ ದೇವ್ರಿಗೆ ಇಟ್ಟಾದ್ಮೇಲೆ ಯಾವುದು ಫಸ್ಟ್ ಯಾವ್ದು ಚೆನ್ನಾಗೈತೆ ನೋಡ್ಕೊಂಡು ದೇವ್ರಿಗೆ ಇಟ್ಬಿಡ್ತೀವಿ. ಆಮೇಲೆ ಇದು ಬಾಗ್ಲಿಗೆ ಕಟ್ತೀವಿ. ಆಮೇಲೆ ಕಾಳಮ್ಮನ ದೇವಸ್ಥಾನಕ್ಕೂ ತೊಗೊಂಬಂದಿದ್ದೀವಿ. ಕಾಳಮ್ಮನ ದೇವಸ್ಥಾನಕ್ಕೆ ಮನೆಗೆ ಎಲ್ಲದಕ್ಕೂ ತೊಗೊಂಬಂದವ್ರೆ. ಇವಾಗೆಲ್ಲ ಕಟ್ತಾವ್ರೆ. ಇನ್ನೆಲ್ಲ ಎತ್ತಿ ಕ್ಲೀನ್ ಮಾಡಬೇಕು. ಎಲ್ಲ ಕಸ ಗುಡಿಸಿ ಎಲ್ಲ ಮನೆಯೆಲ್ಲ ಸಾರಿಸ್ತಾ ಇದೀವಿ. ಯಾಕಂದರೆ ಎಲ್ಲ ಓಡಾಡಿರ್ತೀವಿ, ರಂಗೋಲಿ ಬಿಡಬೇಕಲ್ವಾ. ಮನೆ ಅಂದಮೇಲೆ ಕ್ಲೀನಾಗಿದ್ರೇ ನಮಗೆ ಪೂಜೆ ಮಾಡೋಕ್ಕಾಗೋದು, ಇಲ್ಲಾಂದರೆ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗೆಲ್ಲ ಜೋಡಿಸ್ಕೊಂಡಿದ್ದೀವಿ. ಆಮೇಲೆ ಆರತಿ ನಾವು 1ರಿಂದ 11 ಆರತಿ ಮಾಡ್ತೀವಲ್ವ, ಅದು ಎಲ್ಲ ತುಪ್ಪ ಇಟ್ಟು ಎಲ್ಲ ಜೋಡಿಸ್ಕೊಂಡಿದ್ದೀವಿ, ದೀಪ ಎಲ್ಲ ಇಟ್ಟಿದ್ದೀವಿ. ಇವಾಗ ಅಣತೆ ಅಂತೀವಲ್ವ, ಅದೆಲ್ಲ ಗೌರಮ್ಮಜ್ಜಿ ಅವರೆಲ್ಲ ಪಾಪ ರೆಡಿ ಮಾಡಿಕೊಟ್ರು, ಪಕ್ಕದ ಮನೆಯವರೆಲ್ಲ. ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಪ್ರತಿ ವರ್ಷನೂ ನಾವು ಅದೇ ಇಟ್ಟು ತಿರ್ಗಾ ಎತ್ತಿಕ್ಬಿಡ್ತೀವಿ. ತಿರ್ಗಾ ಅದೆಲ್ಲ ಎಣ್ಣೆ ಆಗಿರತ್ತಲ್ವ, ಅದೆಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಬತ್ತಿ ಹಾಕ್ಕೊಟ್ರು ನಮಗೆ. ನಾನಿವಾಗ ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿ ಎಷ್ಟೆಷ್ಟು ಬೇಕೋ ಎಷ್ಟು, ತುಂಬ ಹಾಕಿದ್ರೂ ಚೆಲ್ಲೋಗತ್ತೆ ಎಣ್ಣೆ ಮಾತ್ರ. ಅರ್ಧ ಅರ್ಧ ಹಾಕೊಂಡು ಆಮೇಲೆ ಬೇಕಾಗಿದ್ರೆ ಹಾಕೊಬೋದು. ಎಲ್ಲ ಜೋಡಿಸ್ಕೊತಾ ಇದೀವಿ, ಎಣ್ಣೆ ಹಾಕಿ ಎಲ್ಲ ಜೋಡಿಸ್ಕೊತಾ ಇದೀವಿ,
ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲ ದೀಪ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಪ್ರತಿ ವರ್ಷನೂ ನಾವು ಇದೇ ದೀಪ ಇಡ್ತೀವಿ. ಇದು ಯೂಸ್ ಮಾಡಿ ತಿರ್ಗಿ
ఏమే
ದೀಪ ಇವಾಗ ದೀಪಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ದೀಪ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಎಣ್ಣೆ ಹಾಕಿ ಬತ್ತಿ ಹಾಕಿ ಎಲ್ಲ ಜೋಡಿಸ್ಕೊತಾ ಇದ್ದೀವಿ.
అన్నా ఏడున్నరకి కూలిందన్నా రండనా మా ఇంటి దగ్గర కాళం దేవస్థానం దగ్గర
ಇವಾಗ ಇನ್ನೆಲ್ಲ ರೆಡಿ ಆಗ್ತೈತೆ. ದೇವ್ರಿಗೆ ಅಲಂಕಾರ ಎಲ್ಲ ಮುಗೀತು.
దేవస్థానంలో మా ఇంట్లో రెండు జాగాలు మనకి.
ಇವಾಗ ರಂಗೋಲಿ ಎಲ್ಲ ಹಾಕಿದೀವಿ, ರಂಗೋಲಿ ಎಲ್ಲ ಮುಗೀತು.
రాన్నా అక్కడ తోలుకొని రండా.
ಎಲ್ಲ ದೀಪ ಎಲ್ಲ ಜೋಡಿಸ್ಕೊತಾ ಇದೀವಿ. ಜೋಡಿಸ್ಕೊಂಡು ಹಚ್ಚ ಆದ್ಮೇಲೆ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ.
అవునా?
ಇನ್ನ ರೆಡಿ ಆಗಬೇಕು, ನಾನು ಇನ್ನ ಫ್ರೆಶ್ ಅಪ್ ಆಗಬೇಕು.
మిస్త్రీ ఏడన్నా రండనా?
ಇವಾಗೆಲ್ಲ ನನ್ನ ಮಗಳು ಜೋಡಿಸ್ತಾಳೆ, ನಾನೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ.
7:30 8 గంటల లోపల. ಹೋಗಿ ಬರ್ತೀರಾ? ಹಾಂ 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 ಸೀನಾ. ಹಾಂ
ಚೌಡಮ್ಮಂದು ಅಲಂಕಾರ, ಪೂಜೆ ಮತ್ತು ರಂಗೋಲೆ, ದೀಪ ಯಾವ ಥರ ಎಲ್ಲ ಐತೆ ಅನ್ನೋದು ನಂಗೆ ಕಮೆಂಟಲ್ಲಿ ತಿಳಿಸಿ. ಇವಾಗ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದೀಪ ಅಂಟಿಸ್ತಾ ಇದ್ದೀನಿ. ದೀಪ ಅಂಟಿಸ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ದೀಪ ಹಿಂಗೆ ಇಟ್ಕೊಂಡು ಅಂಟ್ಸೋ ಚಂದು, ನೋಡ ನೋಡಿ ಇಲ್ಲಿ, ಇಲ್ಲಿ ಕರೆಕ್ಟಾಗಿ ಐತೆ ನೋಡಿ ಇದು.
ಹಾಂ ಅಷ್ಟೇ. ಹಾಂ ಹಾಂ ಹಂಗೆ ಆಡಿ ಆಡಿ ಹಂಗೆ.
ಫುಲ್ಲು ಬಂದು ಅಣತೆ ದೀಪನೇ ಅಂಟಿಸ್ತಿದ್ದೀವಿ. ಯಾಕೆ ಅಂದರೆ ದೀಪಾವಳಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ. ಇವಾಗ ಕಾರ್ತಿಕ್ ಸೋಮವಾರ ಅಮಾವಾಸ್ಯೆ ದಿವಸ ಬಿದ್ದಿದ್ರು ತುಂಬ ಚೆನ್ನಾಗಿರ್ತೈತೆ. ಯಾಕಂದರೆ ಅಮಾವಾಸ್ಯೆ ದಿವಸ ಕಾರ್ತಿಕ್ ಸೋಮವಾರ ಇದ್ರೂ ಚೆನ್ನಾಗಿತ್ತು. ಇವಾಗ ಇನ್ನೂ ಒಂದು ಬೇಗ ಬಂದೈತೆ. ಅಂದರೆ ಕಾರ್ತಿಕ್ ಸೋಮವಾರ ಇನ್ನೂ ಒಂದು 5-6 ದಿವಸಕ್ಕೆ ಅಮಾವಾಸ್ಯೆ ಬೀಳೋದು. ನಾವು ಕಾರ್ತಿಕ್ ಸೋಮವಾರದಲ್ಲೇ ಪೂಜೆ ಮಾಡೋದು ಪ್ರತಿ ವರ್ಷನೂ ಅಷ್ಟೇ. ಇಲ್ಲಾಂದರೆ ಅಮಾವಾಸ್ಯೆಗೆ ಇಟ್ಕೊತೀವಿ. ಇವತ್ತು ಬಂದು ಕಾರ್ತಿಕ್ ಸೋಮವಾರದಲ್ಲಿ ತುಂಬ ಜನ ಸೇರ್ತಾರೆ. ಅಂದರೆ ಎಲ್ಲ ದೇವಸ್ಥಾನಕ್ಕೂ ಅಷ್ಟೇ ತುಂಬ ಜನ ಸೇರ್ತಾರೆ. ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಚೆನ್ನಾಗಿರತ್ತೆ, ಎಲ್ಲ ಲೈಟಿಂಗ್ಸ್ ಇರತ್ತೆ, ದೀಪ ಇರತ್ತೆ, ಪ್ರತಿಯೊಂದಿರುತ್ತೆ. ನಾವಿಲ್ಲಿ ಮುಗಿಸ್ಕೊಂಡು ಮನೇಲಿ ಪೂಜೆ ಆದ್ಮೇಲೆನು ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಅವರು ಕರೆದ್ಬಿಟ್ಟು ಹೋಗೋರೆ ದೇವಸ್ಥಾನಕ್ಕೆ. ಕಾಳಮ್ಮನ ದೇವಸ್ಥಾನದಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ಪೂಜೆ ಇರತ್ತೆ. ನೋಡಕ್ ಚೆನ್ನಾಗಿರತ್ತೆ. ದೀಪ ಎಷ್ಟು ಚೆನ್ನಾಗಿ ಅಂಟಿಸ್ತಾ ಇರ್ತಾರಲ್ವ, ನೋಡಕ್ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನಮಗೂ ಇಷ್ಟ ನೋಡಕ್ಕೆ. ಎಲ್ಲ ಮುಗ್ಗು.
ಗೊತ್ತಮ್ಮ?
ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಇವಾಗ ಕಾಳಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಇವಾಗ ಮಹಾಮಂಗಳಾರತಿ ಆಗುತ್ತೆ. 8 ಗಂಟೆ, 7:30ಯಿಂದ 8 ಗಂಟೆ ಒಳಗಡೆ ಮಹಾಮಂಗಳಾರತಿ ಆಗುತ್ತೆ. ಪ್ರಸಾದ ಎಲ್ಲ ತೊಗೊಂಬಂದಿಟ್ಟಿದ್ದೀವಿ. ಪ್ರಸಾದ ಮಾಡಿರೋದೇ ನಾನು ವಿಡಿಯೋಗೆ ತೋರಿಸ್ಲಿಲ್ಲ, ಆ ಥರ ಆಗೋಯ್ತು. ಅಂದರೆ ಗಾಬರಿ ಆಗೋಯ್ತು, ಎಲ್ಲ ತುಂಬ ಕೆಲಸ ಇತ್ತಲ್ವ. ಪ್ರಸಾದ ಕೇಸರಿ ಭಾತು, ಪಲಾವು ನಾವೇನು ಟೇಸ್ಟ್ ಮಾಡಿರಲ್ಲ, ದೇವ್ರಿಗೆ ಇಟ್ಟು ಇವಾಗ ನೈವೇದ್ಯಕ್ಕೆ ಇಟ್ಟಿದ್ವಿ ಪ್ರಸಾದ. ಗಣೇಶನ್ಗೆ ಮತ್ತು ಕಾಳಮ್ಮನಿಗೆ ಪ್ರಸಾದಕ್ಕೆ ಇಕ್ಕಿದ್ವಿ. ಇನ್ನು ಜನ ಬಂದವರು, ಸ್ವಲ್ಪ ಜನ ಬಂದವರು, ತುಂಬ ಜನ ಸೇರ್ತಾರೆ. ಇವಾಗೆಲ್ಲ ಇನ್ನೇನು ಪೂಜೆ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಜನ ಎಲ್ಲರೂ ಸೇರ್ತಾರೆ. ಇವಾಗ ಸ್ಟಾರ್ಟ್ ಆಯಿತು ಪೂಜೆ. ಫಸ್ಟ್ ಗಣೇಶನ್ಗೆ ಮಾಡ್ತಾರೆ, ಆಮೇಲೆ ಕಾಳಮ್ಮನಿಗೆ, ಆಂಜನೇಯಗೆಲ್ಲ ಪೂಜೆ ಮಾಡ್ತಾರೆ. ಪೂಜೆ ಆಗಿದ ತಕ್ಷಣನೇ ನಾವು ಹೆಣ್ಮಕ್ಳು ಬಂದಿರ್ತಾರಲ್ವ, ಅವ್ರಿಗೆ ಅರ್ಶಿನ ಕುಂಕುಮ ಕೊಡ್ತೀವಿ, ತಾಂಬೂಲ ಕೊಟ್ಟಿರ್ತೀವಿ. ಆಮೇಲೆ ಅವರು ಪ್ರಸಾದ ತಗೊಂಡು ಎಲ್ಲರಿಗೂ ಪ್ರಸಾದ ಇರತ್ತೆ, ಪ್ರತಿಯೊಬ್ರಿಗೂ ಬಂದಿರೋರಿಗೆಲ್ಲ ಪ್ರಸಾದ ಇರತ್ತೆ.
ನಾಳೆ ಇಲ್ಲಿ ಪೂಜೆ ಮಾಡ್ತಾರೆ, ನಾಳೆ ಗೊತ್ತು ಅವ್ರು ಮಾಡ್ಸಲ್ಲ ಅಂತ.
ನಾಳೆ ಅದೇ ನಾಳೆ ಪೂಜೆ ಮಾಡ್ಸಲ್ವಂತೆ ಅವರು.
ಕಾಳಮ್ಮನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಹತ್ರ ಬಂದ್ವಿ. ಮನೆ ಹತ್ರನೂ ಬಂದಿದ್ರು ಪೂಜೆಗೆ. ಅಲ್ಲಿ ಪ್ರಸಾದ ಎಲ್ಲ ಕೊಟ್ವಿ. ಕೊಟ್ಟ ಆದ್ಮೇಲೆ ಇವಾಗ ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಗಂಗಮ್ಮನ ದೇವಸ್ಥಾನದಲ್ಲಿ ದೀಪೋತ್ಸವ ಇತ್ತು. ರಂಗೋಲಿ ಎಲ್ಲ ಚೆನ್ನಾಗಿ ಬಿಟ್ಟಿದ್ರು. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು. ನಿನ್ನೆನೆ ನೋಡಿದ್ವಿ, ತುಂಬಾ ಚೆನ್ನಾಗಿ ಹಾಕಿದ್ರು ಲೈಟಿಂಗ್ಸ್ ಎಲ್ಲ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು. ನಮ್ಗೆ ನೋಡಿ ತುಂಬಾ ಅಂದ್ರೆ ಇಷ್ಟ ಅನ್ಸ್ತು, ನೋಡಿ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಗಂಗಮ್ಮ ಅಂತೂ. ಇನ್ನೇನು ಮಂಗಳಾರತಿ ತಗೊಂಡು ಇಲ್ಲಿಂದ ಪ್ರಸಾದ, ಎಲ್ಲಾ ದೇವಸ್ಥಾನದಲ್ಲೂ ಪ್ರಸಾದ ಕೊಡ್ತಾರೆ. ಇವತ್ತು ಕಾರ್ತಿಕ್ ಮಾಸ ಪೂಜೆ ಅಲ್ವಾ, ಪ್ರಸಾದ ಇದ್ದೇ ಇರತ್ತೆ. ಗಂಗಮ್ಮಂದ ಅಲಂಕಾರ ಗರ್ಭಗುಡಿಯಲ್ಲಿ ತುಂಬಾ ಚೆನ್ನಾಗಿತ್ತು. ಬೆಳ್ಳಿ ಐಟಮ್ ಹಾಕಿದ್ರಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ಮನೆಗೆ ಹೋಗ್ಬೇಕು.
ಅದು ಸ್ಟ್ಯಾಂಡ್ ಮಾಡಿಸಿದ್ದ
ಯಾವುದು? ಯಾವ ಈಶ್ವರನ ದೇವಸ್ಥಾನ.
ಹಾಂ, ಹೋಗ್ಲಿ ಬಿಡು.
ಅಯ್ಯಪ್ಪ ಸ್ವಾಮಿ ಯಾರೋ ಮಾಡಿಸ್ ಮಡಗಿರ್ಬೇಕದು.
ಫೋಟೋ ಇಟ್ಕೊಂಡು ಹೇಗೆ? ಚುಟ್ಟಾಲಂಡು ಇಷ್ಟೇ ಒಳ್ಳೆ మా ప్రసాద్ ఇది తీసుకుంటా.
ಈಗ ಸಂಜೆ ಮಾಡಿದ್ವಿ ಅಭಿಷೇಕ ಚಿಕ್ಕ ದೇವ್ರಿಗೆ.
ಹೌದು, ಹಾಂ, ಒಳ್ಳೆ ಕೆಲಸ ಮಾಡಬೇಕು.
ಗಂಗಮ್ಮನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ವೀಡಿಯೋಸು ಮಾಡೋಕ್ಕೆ ಆಗಲಿಲ್ಲ, ಮರ್ತೇ ಹೋದ್ವಿ. ಯಾಕಂದರೆ ತುಂಬ ಟಯರ್ಡ್ ಆಗೋಗಿತ್ತು, ನಂಗೆ ವೀಡಿಯೋ ಎಂಡು ಮಾಡೋಕ್ಕಾಗಲಿಲ್ಲ. ಬಂದಿದ ತಕ್ಷಣ ದೇವಸ್ಥಾನದಿಂದ ಪ್ರಸಾದ ತಿಂದ್ವಿ, ತುಂಬ ಚೆನ್ನಾಗಾಗಿತ್ತು. ಏನು ಟೇಸ್ಟ್ ನೋಡಿಲ್ಲ ಅಂದ್ರೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಕೇಸರಿ ಬಾತು, ಪಲಾವು, ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ನಾನು ಲೈವ್ ಅಪ್ಲೋಡ್ ಮಾಡಿದ್ದೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ನೀವು ನೋಡ್ಬೋದು ವಿಡಿಯೋ.